ಪ್ರಪ್ರಥಮವಾಗಿ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಒಕ್ಕಲಿಗ ಗೌಡ ಸೇವಾ ಸಂಘದ ಉಪಾಧ್ಯಕ್ಷರಾಗಿರುವಂತಹ ತಮ್ಮಯ್ಯಗೌಡ ಸುಳ್ಯರವರೇ, ಸ್ಪಂದನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಚೇತನ್ ಕುಮಾರ್ ಟಿ, ಹಾಗೆ ನಮ್ಮೆಲ್ಲ ನಿರ್ದೇಶಕ ಮಿತ್ರರೇ, ಸಲಹಾ ಸಮಿತಿ ಸದಸ್ಯರೇ, ಎಲ್ರಿಗೂ ನನ್ನ ಪ್ರೀತಿಪೂರ್ವಕ ವಂದನೆಗಳು. ಐದು ತಿಂಗಳ ಹಿಂದೆ ಒಕ್ಕಲಿಗ ಗೌಡ ಸೇವಾ ಸಂಘ ರಿಜಿಸ್ಟರ್ಡ್ ಕಡಬ ತಾಲೂಕು ಇದರ ವತಿಯಿಂದ ಶ್ರೀ ಸುರೇಶ್ ಬೈಲು ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ನಾವು ಸಹಕಾರ ಸಂಘವನ್ನು ಸ್ಥಾಪಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆ ತೆಗೆದುಕೊಳ್ಳಲಾಯಿತು. ಆ ಸಭೆಯಲ್ಲಿ ಸುಮಾರು ಹದಿನೈದು ಪ್ರವರ್ತಕರನ್ನು ಈ ಸಹಕಾರ ಸಂಘದ ರಚನೆಗಾಗಿ ನೇಮಿಸಲಾಯಿತು. ಅಲ್ಲಿ ನನ್ನನ್ನು ಮುಖ್ಯ ಪ್ರವರ್ತಕನನ್ನಾಗಿ ಮಾಡಿ ಇದರ ಎಲ್ಲ ಪೇಪರ್ ವರ್ಕ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಸೈನಿಂಗ್ ಅಥಾರಿಟಿ ಕೊಟ್ಟು ಅದನ್ನು ಮುಂದುವರಿಯುವಂತೆ ಸೂಚನೆಯನ್ನು ನೀಡಲಾಯಿತು. ಅದೇ ಪ್ರಕಾರವಾಗಿ ತಾವು ಉಪನಿಬಂಧಕರು ಮಂಗಳೂರು ಇವರಿಗೆ ಅರ್ಜಿಯನ್ನು ಸಲ್ಲಿಸಿ ಸದಸ್ಯತ್ವ ಸಂಗ್ರಹ ಮತ್ತು ಪಾಲು ಬಂಡವಾಳ ಸಂಗ್ರಹಕ್ಕೆ ಅನುಮತಿ ಕೋರಲಾಯಿತು. ಹಾಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಕೊನೆಯ ವಾರದಲ್ಲಿ ನಮಗೆ ಸದಸ್ಯತ್ವ ಸಂಗ್ರಹ ಮತ್ತು ಪಾಲು ಬಂಡವಾಳ ಸಂಗ್ರಹಕ್ಕೆ ಅನುಮತಿ ದೊರೆಯಿತು. ನಮಗೆ ಎರಡು ತಿಂಗಳ ಅವಧಿಯನ್ನು ನೀಡಿದರು. ಅದೇ ಪ್ರಕಾರವಾಗಿ ಅವರು ಮಿತಿ ಇರಿಸಿಕೊಂಡ ಕಾರಣ ಒಂದು ಸಾವಿರ ಸದಸ್ಯತ್ವ ಮತ್ತು ಇಪ್ಪತ್ತು ಲಕ್ಷ ರೂಪಾಯಿ ನಮಗೆ ಮಿತಿಯನ್ನು ಹೇರಿದರು. ಅದನ್ನು ನಮಗೆ ನವೆಂಬರ್ ಇಪ್ಪತ್ತೇಳರವರೆಗೆ ಗಡುವು ನೀಡಲಾಯಿತು.
ಆ ಕ್ಲಪ್ತ ಸಮಯದಲ್ಲಿ ನಮ್ಮೆಲ್ಲ ಪ್ರವರ್ತಕರ ಸಹಾಯದಿಂದ ನಾವು ಆ ಟಾರ್ಗೆಟನ್ನು ರೀಚ್ ಮಾಡಲಿಕ್ಕೆ ಅನುಕೂಲವಾಯಿತು. ಹಾಗೆ ಮುಂದಿನ ದಿನದಲ್ಲಿ ನಾವು ಸಹಕಾರ ಸಂಘದ ನಿಯಮಗಳನ್ನು ರಚನೆ ಮಾಡಿಕೊಂಡು ನಮ್ಮ ಅನುಮತಿಯನ್ನು ಕೋರಿ ಅರ್ಜಿ ಸಲ್ಲಿಸಿದೆವು. ಅದೇ ಪ್ರಕಾರವಾಗಿ ನಮಗೆ ಅನುಮತಿ ಕೂಡ ದೊರೆಯಿತು. ಆ ಪ್ರಕಾರವಾಗಿ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸೋಮವಾರದಂದು ನಡೆದಂತಹ ಒಕ್ಕಲಿಗ ಗೌಡ ಸೇವಾ ಸಂಘ ರಿಜಿಸ್ಟರ್ಡ್ ಕಡಬ ತಾಲೂಕು ಇದರ ಪದಗ್ರಹಣ ಸಮಾರಂಭ ಹಾಗೂ ನಮ್ಮೆಲ್ಲರ ಮಹತ್ವಾಕಾಂಕ್ಷಿ ಯೋಜನೆಯಾದ ಸಮುದಾಯ ಭವನ ಇದರ ಶಂಕುಸ್ಥಾಪನೆ, ಅದರೊಂದಿಗೆ ನಮ್ಮ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ನಾಥ ಸ್ವಾಮೀಜಿ ಹಾಗೂ ಡಾಕ್ಟರ್ ಶ್ರೀ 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 ಧರ್ಮಪಾಲನಾಥ ಸ್ವಾಮೀಜಿಯವರ ದಿವ್ಯ ಹಸ್ತದಲ್ಲಿ ಇದೇ ಸ್ಪಂದನ ಸಮುದಾಯದ ಕಚೇರಿಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿ ನಮ್ಮ ಖಜಾನೆಗೆ ಹಣವನ್ನು ತುಂಬಿಸುವುದರ ಮೂಲಕ ಇಬ್ಬರು ಗುರುಗಳ ಗುರುದ್ವಯರ ಮುಖಾಂತರ ಉದ್ಘಾಟನೆಗೊಂಡಿತು. ಈ ಐ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ನಮ್ಮ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿದ್ರೂ ನಾವು ಸರ್ಕಾರದಿಂದ ಅನುಮತಿ ಪಡೆದ ನಂತರ ಒಂದು ಕ್ರಮಬದ್ಧವಾಗಿ ಇದನ್ನು ವ್ಯವಹಾರವನ್ನು ನಡೆಸುವರೆ ನಾವು ಈ ದಿನಕ್ಕೆ ಅನುಮತಿ ಕೂಡ ದೊರೆತಿದ್ದು, ಎಲ್ಲ ಸಕ್ರಿಯ ಕಾರ್ಯಕ್ರಮಗಳನ್ನು ಆರಂಭಿಸುವಲ್ಲಿ ನಾವು ಶುಭಾರಂಭ ಕಾರ್ಯಕ್ರಮ ಅಂತ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮವು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರ ಮೂರು ಮೂವತ್ತು ಗಂಟೆಗೆ ನಮ್ಮ ವಲಯ ಸಮುದಾಯ ಭವನದಲ್ಲಿ ನಡೆಯಲಿದ್ದು, ಕಡಬ ಇಲ್ಲಿ ನಡೆಯಲಿದ್ದು, ಇದಕ್ಕೆ ಉದ್ಘಾಟಕರಾಗಿ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಮತಿ ಕುಮಾರಿ ಭಾಗೀರಥಿ ಮುರಳಿ ಅವರು ಆಗಮಿಸಲಿದ್ದಾರೆ. ಹಾಗೆಯೇ ಗಣ್ಯ ಅತಿಥಿಗಳಾಗಿ ರಮೇಶ್ ಎಚ್ ಎನ್ ಉಪನಿಬಂಧಕರು ಮಂಗಳೂರು, ಪ್ರಭಾಕರ್ ಖಜೂರೆ ತಹಶೀಲ್ದಾರರು ಕಡಬ ತಾಲೂಕು, Krishnappa G, K P C C ಸದಸ್ಯರು, ಕರ್ನಾಟಕ ಕಾಂಗ್ರೆಸ್ ಪಕ್ಷ.
ಲೀಲಾವತಿ.
ಲೀಲಾವತಿ, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತ್ ಕಡಬ. ಕೃಷ್ಣ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕಡಬ. ಶ್ರೀ ಸೈಯದ್ ಮೀರಾ ಸಾಹೇಬ್, ಅಧ್ಯಕ್ಷರು, J D S Kadaba.
Sudhir Shetty.
Sudhir Shetty, K P C C ಅಧ್ಯಕ್ಷರು, ಕಡಬ ಬ್ಲಾಕ್ ಕಾಂಗ್ರೆಸ್. ಹಾಗೆಯೇ ಪುತ್ತೂರು ಒಕ್ಕಲಿಗ ಸಂಘದ ಸಲಹಾ ಸಮಿತಿ ಅಧ್ಯಕ್ಷರಾದ ಬಾಲಕೃಷ್ಣ ಕೋಲ್ಪೆ, ಅಮಿತಾ ಶೆಟ್ಟಿ ಪ್ರಬಂಧಕರು, S C D C C bank Kadaba ಶಾಖೆ,
ಅಮಿತಾ ರಮೇಶ್
ಶ್ರೀ ಗಣೇಶ್ ಕೈಕುರೆ,
ರಮೇಶ್ ಕಲ್ಪರೆ.
ಸಲಹಾ ಸಮಿತಿ, Shri Venkataramana credit cooperative society Kadaba ಶಾಖೆ. ಹಾಗೆ ಕಡಬದ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶ್ರೀ ರಮೇಶ್ ಕಲ್ಪರೆ, ಇವರೆಲ್ಲರ ಉಪಸ್ಥಿತಿಯಲ್ಲಿ
ಸುದರ್ಶನ ಗೌಡ ಕೊಡಿಗಾರ್. ಬಾಲಕೃಷ್ಣ ಅಂತ ಹೇಳಿದರೆ ಸುದರ್ಶನ ಗೌಡ.
ಸಾರಿ, ಅಲ್ಲಿ ಬಾಲಕೃಷ್ಣ ಕೋಲ್ಪೆ ಅಂತ ಹೇಳಿದೆ, ಅದು ಸುದರ್ಶನ ಕೋಲ್ಪೆ ಆಗ್ಬೇಕು. ಗೌರವ ಸಲಹಾ ಸಮಿತಿ ಅಧ್ಯಕ್ಷರು, ಪುತ್ತೂರು ಒಕ್ಕಲಿಗ ಗೌಡ ಸಂಘ, ಪುತ್ತೂರು ಒಕ್ಕಲಿಗ ಸ ಸಮುದಾಯ ಸಹಕಾರ ಸಂಘ ಇದರ ಸಲಹಾ ಸಮಿತಿ ಅಧ್ಯಕ್ಷರು, ಇವರೆಲ್ಲರ ಗಣ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಈ, ಈ ಶುಭಾರಂಭಗಳು ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡಿಬೇಕು.
ಸಮುದಾಯ.
ಹಾಗೆಯೇ ಮುಂದಿನ ದಿನಗಳಲ್ಲಿ ಈ ಕಡಬ ವ್ಯಾಪ್ತಿಯಲ್ಲಿ, ಅಂದರೆ ಕಡಬ ತಾಲೂಕಿನಲ್ಲಿ ಕೇವಲ ಒಂದು ಒಕ್ಕಲಿಗ ಗೌಡ ಸಮುದಾಯದ ಸಮುದಾಯಕ್ಕೆ ಸೀಮಿತಗೊಳಿಸದೆ ಕಡಬದ ಜನತೆಗೆ ಸ್ಪಂದಿಸುವಂತೆ ಎಲ್ಲ ಸೇವೆಗಳನ್ನು ಸಹಕಾರ, ಪರಸ್ಪರ ಲಾಭ, ಸಹಕಾರ ಸಂಘದ ತತ್ವದ ಅಡಿಯಲ್ಲಿ ಎಲ್ಲರಿಗೂ, ನಮ್ಮ ನಾಗರಿಕರಿಗೂ, ಕಟ್ಟಕಡೆಯ ನಾಗರಿಕರಿಗೂ ದೊರಕುವಂಥ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿಕೊಂಡಿದ್ದೇವೆ. ಅತ್ಯಂತ ಸ್ಪರ್ಧಾತ್ಮಕ ನೆಲೆಯಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವಂಥ ಯೋಜನೆಗಳು, ಹಾಗೆಯೇ ಫಿಕ್ಸೆಡ್ ಡೆಪಾಸಿಟ್, ಅತಿ ಹೆಚ್ಚು ಡೆಪಾಸಿಟ್ನ ಬಡ್ಡಿ ದರವನ್ನು ನೀಡುವ ಥರ ನಾವು ಇಲ್ಲಿ ಪ್ರತಿಯೊಬ್ಬರಿಗೂ ರೀಚ್ ಆಗುವಂತೆ, ಯಾವುದೇ ನಮ್ಮ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸದೆ ನಾವು ಈ ಸೊಸೈಟಿಯನ್ನು ಆರಂಭಿ ಆರಂಭಗೊಳಿಸಲಿದ್ದೇವೆ. ಹಾಗಾಗಿ ನಮ್ಮ ಪತ್ರಿಕಾ ಮಿತ್ರರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನಮ್ಮದು ಇದು ಆರಂಭವಾಗಿರುವಂತಹ ಒಂದು ಪುಟ್ಟ ಮಗು. ನಮಗೆ ಇವಾಗ ಜಾಹೀರಾತನ್ನು ಕೊಡಲು ಕೂಡ ನಾವು ಶಕ್ತರಿಲ್ಲ. ನಾವು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿರುವುದರಿಂದ ಈ ಒಂದು ಸೊಸೈಟಿಯ ಉದ್ಘಾಟನೆ ಮಾಡಿದ ನಂತರದ ದಿನಗಳಲ್ಲಿ ನಮ್ಮ ಬೆಳವಣಿಗೆಯೊಂದಿಗೆ ಪತ್ರಿಕಾ ಪ್ರಚಾರವನ್ನು ಕೊಡುವಲ್ಲಿ ನಾವು ಬದ್ಧರಿದ್ದೇವೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮಗೆ ಈ ಸೊಸೈಟಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು ನೀಡಿ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಎಲ್ಲ ಪತ್ರಿಕಾ ಪತ್ರಿಕಾ ಮಿತ್ರರಲ್ಲಿ ಮನವಿ ಮಾಡಿಕೊಳ್ತಾ, ನಿಮ್ಮೆಲ್ಲರ ಸಹಕಾರದಿಂದ ಇದು ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ವಂದನೆಗಳು.
ಇವತ್ತಿನ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮದಲ್ಲಿ ನಮ್ಮ ಸಹಕಾರ ಸಂಘದ ಸ್ಪಂದನ ಸಮುದಾಯ ಸಹಕಾರ ಸಂಘದ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತಿದೆ. ಸ್ಪಂದನ ಸಮುದಾಯ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಕೇಶವಗೌಡ ಅಮ್ಮೈಗುತ್ತು ಅವರೇ, ಹಾಗೆಯೇ ಉಪಾಧ್ಯಕ್ಷರಾದಂತಹ ಚೇತನ್ ಅವರೇ, ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ಪಂದನ ಸಮುದಾಯ ಸಹಕಾರ ಸಂಘದ ನಿರ್ದೇಶಕರು, ಹಾಗೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರತಕ್ಕಂತಹ ಎಲ್ಲ ಗೌರವಾನ್ವಿತ ಪತ್ರಕರ್ತರು, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಡಬ ತಾಲೂಕು ರಚನೆಗೊಂಡ ಮೇಲೆ ನಾವು ಒಕ್ಕಲಿಗೌಡ ಸಮುದಾಯ ಸಂಘವನ್ನು ನಾವು ಕಡಬದಲ್ಲಿ ರಚನೆ ಮಾಡಿದ್ವಿ. ಎಲ್ಲ ನಮ್ಮ ಸಮುದಾಯದ ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡಿದ್ದಾರೆ. ಮಾತ್ರ ಅಲ್ಲ, ನಮ್ಮ ಪತ್ರಕರ್ತ ಬಂಧುಗಳು ಎಲ್ಲರೂ ಕೂಡ ಸಹಕಾರ ಮಾಡೋದರ ಮೂಲಕ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಇವತ್ತು ಈಗ ನಾವು ನಮ್ಮ ಸಂಘದ ಧ್ಯೇಯ ಏನು ಅಂತ ಹೇಳಿದರೆ, ಸಹಕಾರ ಸಹಬಾಳ್ವೆ ಜೊತೆಗೆ ಸದೃಢ ಸಮಾಜ ನಿರ್ಮಾಣ ನಮ್ಮ ಧ್ಯೇಯ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಕ್ಕಲಿಗೌಡ ಸೇವಾ ಸಂಘ ಕಡಬ ತಾಲೂಕು ಇದರ ಮಾರ್ಗದರ್ಶನದೊಂದಿಗೆ ಸ್ಪಂದನ ಸಮುದಾಯ ಸಹಕಾರ ಸಂಘ ನಿಯಮಿತ ಕಡಬ ಇದು ರಚನೆಗೊಂಡು ಸ್ವಾ ಪೂಜ್ಯ ಸ್ವಾಮೀಜಿಯವರಿಂದ ಅದು ಆರಂಭದಲ್ಲಿ ಆರಂಭಗೊಂಡು ಇದೀಗ ಅದರ ಶುಭಾರಂಭ ಸಮಾರಂಭವನ್ನು ನಾಡಿದ್ದು ಹನ್ನೊಂದನೇ ತಾರೀಕಿಗೆ ನಮ್ಮ ಒಕ್ಕಲಿಗೌಡ ಸಮುದಾಯ ಭವನದಲ್ಲಿ ನಾವು ಅದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಮ್ಮ ಯಶಸ್ವಿ ಕಾರ್ಯಕ್ರಮ ನಡೆದಿದೆ ಅನ್ನೋದಕ್ಕೆ ಎಲ್ಲರಿಗೂ ಒಂದು ಆಹ್ವಾನವನ್ನು ಕೊಡುವುದರ ಮೂಲಕ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಬಂದಿರತಕ್ಕಂಥ ಎಲ್ಲ
ನಾನು ಹೇಳಿದ್ದು ಸರಿಯಾಗಿದೆ?
ಸರಿ ಆಯ್ತು, ಕರೆಕ್ಟ್ ಆಯ್ತು, ಅಷ್ಟೇ ಮಾಹಿತಿ ಬೇಕು.
ಪತ್ರಕರ್ತ ಬಂಧುಗಳು ಆ ದಿವಸ ಅಭಿನಂದನಾ ಕಾರ್ಯಕ್ರಮಕ್ಕೆ ಬರಬೇಕು.
ಹಾಂ, ಬುಕ್ ಲ್ಯಾಗ್
ಜೊತೆಗೆ ಎಲ್ಲ ನಮ್ಮ
ಇಲ್ಲ
ಆಗಲಿಲ್ಲ.
ಈ ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳು ಕೂಡ ಆ ದಿವಸ ಬರಬೇಕು.
ಇಲ್ಲ, ಕರೆಕ್ಟ್.
ಹಾಗೆಯೇ ನಮ್ಮ ನಲವತ್ತೆರಡು ಗ್ರಾಮಗಳಲ್ಲಿ ಯಾರೆಲ್ಲ ನಮಗೆ ಉತ್ತಮ ರೀತಿಯಲ್ಲಿ ಸಹಕಾರವನ್ನು ಮಾಡಿದ್ದಾರೆ ಮತ್ತು ನಮ್ಮ ಗ್ರಾಮ ಮಟ್ಟದ ಸಮಿತಿಯ ಪದಾಧಿಕಾರಿಗಳು, ವಲಯ ಮಟ್ಟದ ಪದಾಧಿಕಾರಿಗಳು, ಹಾಗೆಯೇ ಎಲ್ಲರೂ ಕೂಡ, ಮತ್ತೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಒಂದು ಸಂಸ್ಥೆಗೆ ಜಾಗವನ್ನು, ಜಮೀನನ್ನು ಖರೀದಿ ಮಾಡಲಿಕ್ಕೆ ಸಹಕರಿಸಿದಂಥ ಎಲ್ಲ ಸ್ಥಾಪಕ ಅಧ್ಯಕ್ಷರುಗಳು, ಸಾರಿ, ಸ್ಥಾಪಕ ಸದಸ್ಯರುಗಳು ಎಲ್ಲರೂ ಆ ದಿವಸ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕರೆ ಕೊಡ್ತಾ ಇದ್ದೇವೆ. ಆ, ಒಳ್ಳೆಯ ಕಾರ್ಯಕ್ರಮ ನಡೀತದೆ ನಾಡ್ದು. ಆದ್ದರಿಂದ ತಾವೆಲ್ಲರೂ ಬರಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.